Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಆಗಿದೆ. ಸಂಜೆ ಫೇಸ್ ವಾಶ್ ಮಾಡಿಬಿಟ್ಟು ಕ್ರೀಮೆಲ್ಲ ಹಚ್ಕೊಳ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇಲ್ಲಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ. ದೀಪ ಹಚ್ಚಬೇಕಾಗಿತ್ತು, ಹುಣ್ಣಿಮೆ ಇತ್ತು ಅವತ್ತು, ಅದಕ್ಕೋಸ್ಕರ. ಆ ಪರಿ ಬಂದು ಅಮ್ಮನ ಮನೇಲಿದ್ದಾನೆ, ಅವನಿಗೆ ಲೀವ್ ಇದೆ, ಹಾಲಿಡೇ ಇದೆ, ಅದಕ್ಕೋಸ್ಕರ ಅಮ್ಮನ ಮನೇಲೇ ಎಕ್ಸಿಬಿಷನ್ ಇತ್ತು, ಅದನ್ನು ಮುಗಿಸ್ಕೊಂಡು ಅಮ್ಮನ ಮನೇಲೇ ಬಿಟ್ಬಿಟ್ಟು ಬಂದೆ. ಇರ್ತೀನಿ ಅಂತ ಫೋರ್ಸ್ ಮಾಡ್ತಿದ್ದ. ಅದಕ್ಕೋಸ್ಕರ ಎಲ್ಲರೂ ಅಜ್ಜಿ ಮನೇಲಿ ಇರ್ತಾರೆ, ನಾನು ಮಾತ್ರ ನನ್ನನ್ನು ಮಾತ್ರ ಬಿಡೋದಿಲ್ಲ ಅಜ್ಜಿ ಮನೇಲಿ ಅಂತ ಹೇಳ್ತಾ ಇದ್ದ. ಅದಕ್ಕೋಸ್ಕರ ಸಂಜೆ ಈವ್ನಿಂಗು ಏನಾದ್ರು ಸ್ಪೆಷಲಾಗಿ ತಿನ್ನಬೇಕು ಅನಿಸ್ತಿತ್ತು. ಅದಕ್ಕೋಸ್ಕರ ಇದು ಕ್ಯಾಬೇಜ್, ಇದು ಹೂಕೋಸನ್ನ ಚೆನ್ನಾಗಿ ಬಿಸಿನೀರಿಗಾಗಿ ಕುದಿಸ್ಕೊತಾ ಇದ್ದೀನಿ. ಈ ಕಡೆ ಅದ್ರಲ್ಲಿ ಹುಳ ಇರುತ್ತಲ್ವ, ಅದಕ್ಕೆ ಕುದಿಸ್ಕೊತಾ ಇದ್ದೀನಿ. ಈ ಕಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮೆಂತ್ಯ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ಫ್ರೈ ಮಾಡಿ ಹಾಕೊ ಹಾಕ್ಕೊಳ್ಳೋದ್ರಿಂದ ಕಹಿ ಬರೋದಿಲ್ಲ. ಬೇಕಾದರೆ ನೀವು ಸಣ್ಣದಾಗಿ ಹಚ್ಬಿಟ್ಟು ಫ್ರೈ ಮಾಡ್ಕೊಂಡು ಹಾಕ್ಕೊಬೋದು. ನಾನು ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ, ಒಂದೊಂದು ಸಲ ಹಂಗೆ ಡೈರೆಕ್ಟಾಗಿ ಹಾಕ್ಕೊಂಬಿಡ್ತೀನಿ, ಒಂದೊಂದು ಸಲ ಈ ಥರ ಫ್ರೈ ಮಾಡಿ ಹಾಕ್ಕೊತೀನಿ. ಈ ಕಡೆ ಬಂದು ಬೀಟ್ರೂಟ್ ಪಲ್ಯ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಮೆಂತ್ಯ ಚಪಾತಿ ಮತ್ತು ಹೂಕೋಸು sixty five, gobi sixty five ಮಾಡ್ಕೊಳ್ಳೋಣ ಅಂತ. ಅದು ಮತ್ತು ಈ ಕಡೆ ಬೀಟ್ರೂಟು ಸ್ವಲ್ಪ ಇತ್ತು ಅಂದ್ಬಿಟ್ಟು ನಾನು ಸ್ವಲ್ಪ ಕ್ಯಾರೆಟ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೀಟ್ರೂಟ್ ಪಲ್ಯ ತುಂಬ ಒಳ್ಳೆಯದು ಹೆಲ್ತ್ಗೆ, ರಕ್ತ ಹೆಚ್ಚು ಮಾಡುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಬೀಟ್ರೂಟ್ನ ಜಾಸ್ತಿ ಮಾಡ್ತಾಯಿರ್ತೀನಿ. ಪರೀಕ್ಷಿತ್ಗೂ ಕೂಡ ಬೀಟ್ರೂಟ್ ಅಂದರೆ ತುಂಬ ಇಷ್ಟ, ಬಟ್ ಅವನು ಅಮ್ಮನ ಮನೇಲಿದ್ದಾನೆ. ಇವಾಗ ನಾನು ಇದಕ್ಕೆ ಗೋಬಿ ಸಿಕ್ಸ್ಟಿ ಫೈವ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ರುಬ್ಕೊಳ್ಳೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಹಾಗೆ ಕುಟ್ಟಣಿಲಿ ಕುಟ್ಕೊತಾ ಇದ್ದೀನಿ, ಜಜ್ಕೊತಾ ಇದ್ದೀನಿ. ಅದು ಸ್ವಲ್ಪ ಹಾಗೆ ಜಜ್ಕೊಂಡ್ರೆ ಅದು ಪೇಸ್ಟ್ ಥರ ಆಗುತ್ತೆ. ಅದನ್ನು ಕೂಡ ವಾಶ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಗೋಬಿ ಸಿಕ್ಸ್ಟಿ ಫೈವ್. ನಾನು ಸೇಮ್ ಚಿಕನ್ ಕಬಾಬ್ ಹೇಗೆ ಮಾಡ್ತೀವಿ ಅದೇ ಥರನೇ ಮಾಡ್ಕೊಂಡಿರೋದು. ಇಲ್ಲಿ ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ ಟೂ ಟೇಬಲ್ ಸ್ಪೂನು, ಮತ್ತು ಕಾ ಮೈದಾ ಹಾಕ್ಕೊಬೇಕಾಯಿತು two table spoon. But ಮೈದಾ ಖಾಲಿಯಾಗಿತ್ತು ಅಂದ್ಬಿಟ್ಟು ನಾನಿಲ್ಲಿ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ taste. Chilli powder, garam masala, jeera powder, ಉಪ್ಪು, ಗರಂ ಮಸಾಲ ಮತ್ತು ಧನಿಯಾ ಪೌಡರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎಗ್ ಕೂಡ ಹಾಕೊಬೋದು. ನಾನಿಲ್ಲಿ ಹಾಕ್ಕೊಂಡಿಲ್ಲ. ಅದು ಸ್ವಲ್ಪ ಈ ಥರ ಕಲಿಸ್ಕೊಬೇಕು. ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ತೆಳುಗೂ ಬೇಡ. ಜಾಸ್ತಿ ಗಟ್ಟಿಗಾದರೆ ಸುಲ್ ಒಂಥರ ಫುಲ್ಲು ಕೋಟ್ ಆಗಿಬಿಡುತ್ತೆ, ಗೋಬಿ ಕಾಣಿಸ್ಬೇಕು. ಮತ್ತು ತೆಳುಗಾದರೆ ಅಣ್ಣ ಸ್ವಲ್ಪ ಅದಕ್ಕೂ ಏನು ಮಸಾಲೆ ಏನು ಹಿಡಿಯೋದಿಲ್ಲ, ಅದಕ್ಕೋಸ್ಕರ ಈ ಥರ ಕಲಿಸ್ಕೊಳ್ಳಿ.
ಇದ್ರ ಥರ ಇದು ಮಾಮೂಲಿ ಗೋಬಿ ಮಂಚೂರಿ ಕೂಡ ಮಾಡ್ಕೊಬೋದು ಇದೇ ಥರ, ಚೆನ್ನಾಗಿರುತ್ತೆ ಅದು ಕೂಡ. ಇದು ನಾನು ಹಂಗೆ ಡ್ರೈ ಫ್ರೈ ಥರ ಮಾಡ್ಕೊಳ್ಳೋಣ, ಇದು chicken sixty gobi sixty five ಥರ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ ಸೈಡ್ಸಾಗೆ. ಇವಾಗ ನಾನು ಚಪಾತಿ ಒತ್ತಾ ಇದ್ದೀನಿ. ಶಶಿ ಬರೋ ಸ್ವಲ್ಪ ಒಂಬತ್ತು ಗಂಟೆ ಆಯಿತು, ಆಗ ಒತ್ತುತ್ತಾ ಇದ್ದೀನಿ. ಆ ಕಡೆ ಫ್ರೈ ಗೋಬಿ ಸಿಕ್ಸ್ಟಿ ಫೈವ್ ಕೂಡ ಆಯಿಲ್ ಇಟ್ಟಿದ್ದೀನಿ, ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು. ತರಕಾರಿ ಜಾಸ್ತಿ ತಿನ್ನೋದ್ರಿಂದ ಒಳ್ಳೆಯದು. ಆದರೂ ಗೋಬಿ ಗೋಬಿನ ನನಗೆ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಥರ ತಿನ್ನಬೇಕು ಅನ್ನಿಸ್ತಾಯಿತ್ತು, ಅದಕ್ಕೋಸ್ಕರ ಗೋಬಿ ಸಿಕ್ಸ್ಟಿ ಫೈವ್ ಥರ ಮಾಡ್ಕೊತಾ ಇದ್ದೀನಿ. ಆದರೂ ನಮಗೆ ಆಯಿಲ್ ಐಟಮ್ ಬೇಡ ಅಂದರೆ ಹಾಗೆ ಹಾಗೇನೂ ಕೂಡ ಫ್ರೈ ಥರ ಮಾಡ್ಕೊಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ನನಗೆ ಹಾಗೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಈ ಥರ ಡೀಪ್ ಫ್ರೈ ಆದರೆ ಬೇಕಾದ್ರೆ ತಿನ್ಕೊತೀನಿ. ಆಯಿಲ್ ಐಟಮ್ ಅಷ್ಟಕ್ಕೆ ನಾನು ಮಾಡ್ತಾಯಿಲ್ಲ, ಫಸ್ಟಿನ ಥರ ಕಮ್ಮಿ ಮಾಡಿದ್ದೀನಿ. ಚೆನ್ನಾಗಿರುತ್ತೆ. ಚಪಾತಿ ಒತ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪು ಎಷ್ಟು ತಿಂತೀವಿ ಅಷ್ಟು ಒಳ್ಳೆಯದು ಆರೋಗ್ಯಕ್ಕೆ, ಕಹಿ ಅನ್ನೋದೆಲ್ಲ ಒಳ್ಳೆಯದು. ಇವಾಗ ಹಾಗೆ ಶಶಿ ಏನೋ ಹೇಳ್ತಾಯಿದ್ರು, ಅದನ್ನು ಕೇಳ್ಕೊಂಡಾಗೆ ಚಪಾತಿ ಮಾಡ್ಕೊತಾ ಇದ್ದೀನಿ. ನನಗೂ ಕೂಡ ತುಂಬ ಹಶ್ವಾಗಿತ್ತು. ಶಶಿ ಬರ್ತಾರೆ ಬರ್ತಾರೆ ಅಂತ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ತುಂಬ ಸಾಕಾಗ್ಬಿಟ್ಟಿತ್ತು. ಬಟ್ ಅವರು ಒಂಬತ್ತು ಗಂಟೆ ಒಂಬತ್ತುವರೆ ಹಿಂಗೇನೋ ಬಂದರು. ಚಪಾತಿ ಎಲ್ಲ ಒತ್ಕೊತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಈ ಥರ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಜಾಸ್ತಿ ಮಸಾಲೆನೂ ಇಲ್ಲ, ಜಾಸ್ತಿ ಲೈಟಾಗೂ ಇಲ್ಲ. ನೋಡಿ, ಸೇಮ್ ನೋಡೋದಕ್ಕೆ ಚಿಕನ್ ಥರನೇ ಅನ್ನಿಸ್ತಿದೆ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಚಪಾತಿ ಮತ್ತು ಇದಿತ್ತು, ಜಾಮೂನ್ ಇತ್ತು, ಅದು ಕೂಡ ತೊಗೊಂಡಿದ್ದೀನಿ. ಮತ್ತು ಬೀಟ್ರೂಟ್ ಪಲ್ಯ, ಗೋಬಿ ಸಿಕ್ಸ್ಟಿ ಫೈ ಮತ್ತು ಕ್ಯಾರೆಟು ಸೌತೆಕಾಯಿ ಖಾಲಿಗಿತ್ತು ಅಂದ್ಬಿಟ್ಟು ನೈಟ್ ಡಿನ್ನರು. ಪಲ್ಯ ಜಾಸ್ತಿ ತೊಗೊತೀನಿ, ಚಪಾತಿ ಸ್ವಲ್ಪ ಕಮ್ಮಿ ತೊಗೊತೀನಿ. ನೋಡಿ ಫ್ರೆಂಡ್ಸ್, ಶಶಿ ನಂದು ಇಬ್ಬರದ್ದು ಡಿನ್ನರ್ ನೈಟ್ ಇದಾಗಿತ್ತು. ತುಂಬ ಚೆನ್ನಾಗಿತ್ತು. ಶಶಿಗೂ ಇಷ್ಟ ಆಯಿತು ತುಂಬ, ನನಗೂ ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹಾಗೆ ಪರೀಕ್ಷೆ ಸ್ಕೂಲಲ್ಲಿ ನಾನು ಹೇಳಿದ್ನಲ್ವ ಎಕ್ಸಿಬಿಷನ್ ಇತ್ತು ಅಂದ್ಬಿಟ್ಟು, ಅದು ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕ ಮಕ್ಕಳದ್ದು ವೀಡಿಯೋ ಮಾಡ್ಕೊಬೇಕಾಯಿತು, ಬಟ್ ನಾನು ಆವಾಗ ಮರ್ತುಬಿಟ್ಟಿದ್ದೆ, ಆಮೇಲೆ ನೆನಪಾಯಿತು. ಅದಕ್ಕೋಸ್ಕರ ಒಂದು ಫಿಫ್ತಿಂದನೋ ಏನೋ ಫೋರ್ತಿಂದನೋ ಫಿಫ್ತಿಂದನೋ ವೀಡಿಯೋ ಮಾಡಿಕೊಂಡೆ, ಸಿಕ್ಸ್ತಿಂದ.
ಸಿಕ್ಸ್ತು.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ನನಗೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಇಷ್ಟೊಂದು ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡಿರ್ತಾರೆ ಅಂತ. ದೊಡ್ಡ ದೊಡ್ಡ ಮಕ್ಕಳೆಲ್ಲ ಒಂದು ಒಂದು ಒಳ್ಳೆಯ ಒಂಥರ ಈ ಥರನೂ ಮಾಡ್ಬೋದಾ ಅನ್ನೋ ಥರ ಮಾಡಿದರು ಎಕ್ಸಿಬಿಷನೆಲ್ಲ. ನನಗಂತೂ ಸಖತ್ ಇಷ್ಟ ಆಯಿತು.
ಹಾಗೆ ನೋಡಿ, ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ಮಕ್ಳ ಕೈಯಲ್ಲಿ ಆಗಲಿಲ್ಲ ಅಂದರೆ ಪೇರೆಂಟ್ಸೇ ಕೊಡ್ ಟೀಚರ್ಸೇ ಕ್ಲಾಸಲ್ಲಿ ಮಾಡಿಸಿದಾರಂತೆ. ಪರೀಕ್ಷಿತು ಇರಲಿಲ್ಲ, ಯಾಕಂದರೆ ಅವನು ಆ್ಯಬ್ಸೆಂಟ್ ಆಗಿದ್ದ, ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಮತ್ತು ನಾವು ಮುಡಿ ಕೊಡೋಕ್ಕೆ ಅಂದ್ಬಿಟ್ಟು ಊರಿಗೆ ಕರ್ಕೊಂಡು ಹೋಗಿದ್ವಲ್ಲ, ಕಂಟಿನ್ಯೂಸಾಗಿ ಒಂದು ತ್ರೀ ಫೋರ್ ಡೇಸ್ ರಜಾ ಆಗಿತ್ತು. ಆ ಗ್ಯಾಪಲ್ಲಿ ಮಾಡಿರೋದಂತೆ. ಅವ್ರು ಹೇಳ್ತಿದ್ರು ತುಂಬ ಚೆನ್ನಾಗಿದೆ, ಆ್ಯಕ್ಟಿವಾಗೆ ಮಾಡ್ತಿದ್ದ, ನೀವು ಲೀವ್ ಹಾಕ್ಸಿದ್ರಲ್ವ ಮೇಡಮ್ ಅಂತ ಹೇಳ್ತಾಯಿದ್ರು. ಅದು ಅವನಿಗೆ ಹುಷಾರಿಲ್ವಲ್ಲ, ಅದಕ್ಕೋಸ್ಕರ ನಾನು ಕೂಡ ಲೀವ್ ಹಾಕ್ಸಿದೆ. ಹೋಗಲಿ, ನೆಕ್ಸ್ಟ್ ಟೈಮ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ತುಂಬ ಖುಷಿ ಆಯಿತು ಅವತ್ತು ಹೋಗಿ. ಒಂಥರ ಹಬ್ಬ ಥರ ಮಾಡ್ತಿದ್ರು, ಅಂದರೆ ಒಂದು ಫಂಕ್ಷನು, ಫೆಸ್ಟಿವಲ್ ಫಂಕ್ಷನ್ ಥರ ಸಖತ್ತಾಗಿತ್ತು, ಆ ಥರ ಮಾಡಿದರು. ಕಂಟಿನ್ಯೂಸಾಗಿ ಟ್ಯೂಸ್ಡೇಯಿಂದ ಪರೀಕ್ಷಿತ್ಗೆ ಸ್ಯಾಟರ್ಡೇವರೆಗೂ ತುಂಬ ಚೆನ್ನಾಗಿ ಮಾಡಿಸಿದ್ರು. ಆದರೆ ಅವನಿಗೆ ಹಾಲಿಡೇ ಇತ್ತು, ಮಕ್ಕಳು ಚಿಕ್ಕ ಮಕ್ಳಿಗೆಲ್ಲ ಹಾಲಿಡೇ ಇತ್ತು, ದೊಡ್ಡ ಮಕ್ಳಿಗೆಲ್ಲ ಸ್ಕೂಲ್ ಇತ್ತು. ತರ್ಸ್ ವೆಡ್ನೆಸ್ಡೇ ಮತ್ತು ಥರ್ಸ್ಡೇ ಪೇರೆಂಟ್ಸು ಕೂಡ ಅಲೋ ಇತ್ತು ನೋಡೋದಕ್ಕೆ, ಮಕ್ಕಳು ಹೇಗೆ ಎಕ್ಸಿಬಿಷನ್ ಮಾಡಿದ್ದಾರೆ ಅಂತ ನೋಡೋದಕ್ಕೆ ಅಲೋ ಇತ್ತು. ನಾನು ಟ್ಯೂಸ್ಡೇ ಹೋಗಿದ್ದೆ. ನನಗಂತೂ ತುಂಬ ಖುಷಿಯಾಯಿತು, ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು ಅಂತ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ಆ ಕಡೆ ಇರೋದು ಪೆಟ್ರೋಲ್ ಅಂತ, ಈ ಕಡೆ ಇರೋದು ವಾಟರ್ ಅಂತೆ. ಪೆಟ್ರೋಲು ವಾಟರು ಎರಡು ಮಿಕ್ಸ್ ಆಗಿಬಿಟ್ಟು ಈ ಥರ ಬರುತ್ತೆ. ಊರ ಕಡೆ ನಾವು ಗ್ಯಾ ಗ್ಯಾಸ್ ಎಲ್ಲ ಇದು ಗ್ಯಾಸ್ ಏನು ಇಲ್ದಂಗೆ ಅಡುಗೆ ಮಾಡ್ಕೋಬೋದು ಅನ್ನೋದೇನೋ ಹೇಳಿದ್ರು ಅವರು. ನನಗೆ ತುಂಬ ಇಷ್ಟ ಆಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye friends.